ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿಮಗೆ ಗೊತ್ತಿರ್ಬೋದು, ನಾನು ಅರಿಶಿನ ಹಾಕಿದ್ದೆ. ಯಾವ ಕಡೆ ಅಂದರೆ ಈ ವರ್ಷ ಹಾಕಿದ್ನಲ್ಲ, ಇನ್ನೊಂದು ಅರ್ಧ ನನ್ನ ಜಮೀನಲ್ಲಿ ಅಲ್ಲೇ ಅರಿಶಿನ ಹಾಕಿದ್ದೆ. ಅರಿಶಿನ ಹೇಗೆ ಹಾಕಿದ್ದೆ ಅಂದರೆ, ಇವಾಗ ಇದು ಸಾಲು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಪಪ್ಪಾಯ ಕಾಣುತ್ತೆ, ಅದ್ರ ಪಕ್ಕ ಅಡಿಕೆ ಕಾಣುತ್ತೆ ನಿಮಗೆ, ಆ ಆ ಕಡೆ ಈ ಕಡೆ. ಸೊ ಬೇಸಿಕಲಿ ಇದು ಬೆಡ್ಡು ಅಂದರೆ ಈ ಬೆಡ್ದು ಈ ಕಡೆ ತುದಿ ಮತ್ತು ಈ ಕಡೆ ತುದಿಲಿ ಹಾಕಿದ್ದೆ, ಮಧ್ಯ ನಿಮಗೆ ಗಿಡಗಳು ಹಾಕಿದ್ದೆ. ಸೊ ಹಾಗೆ ಒಂದು ಮುನ್ನೂರ ಇಪ್ಪತ್ತೈದು ಕೆ ಜಿ ಹಿಡ್ಸಿತ್ತು ನನಗೆ ಒಂದು ಎಕರೆಗೆ. ಫುಲ್ ಹಾಕಿರಲಿಲ್ಲ, ಇನ್ನೂ ಜಾಸ್ತಿ ಹಿಡ್ಸತ್ತೆ ನೀವು ಕರೆಕ್ಟಾಗಿ ಫುಲ್ ಹಾಕಿದ್ರೆ. ನಾನು ಬರೀ ಆ ಕಡೆ ಈ ಕಡೆ ಹಾಕಿದ್ದು, ಅದು ಕಟಾವಾಯ್ತು. ಈಗ ಇಲ್ಲಿ ನೋಡ್ಬೋದು ನೀವು, ಇಷ್ಟು ಬೆರಳು, ತುಂಬ ಒಳ್ಳೆ ಘಮ ಇದೆ. ಮತ್ತು ಇದು ಏನಂತಾರೆ ಅದಕ್ಕೆ, ಯಾವ ಹುಳನೂ ಹೊಡೆದಿಲ್ಲ, ಹೂಜಿ ಹೊಡೆಯತ್ತೆ ಅಂತಾರಪ್ಪ ಈ ಕಡೆ ಗೆಡ್ಡೆಗೆ, ಇದು ಏನು ಹೊಡೆದಿಲ್ಲ, ನಾಟಿಗೆ ತುಂಬಾ ಚೆನ್ನಾಗಿದೆ. ಅದು ಅಲ್ಲದೆ ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿಲಿ ಬೆಳೆದಿರೋದಲ್ವ ಇದು, ಬರೀ ಜೀವಾಮೃತ ಒಂದೇ ಹಾಕಿರೋದು, ಇನ್ನೇನೂ ಹಾಕಿಲ್ಲ ಇದಕ್ಕೆ. ಸೊ ಅದರಿಂದ ಮೊದಲನೇ ಸತಿ ನಿಮ್ಮ ನನಗೆ ನನಗೆ ಇಳುವರಿ ಸ್ವಲ್ಪ ಕಡಿಮೆ ಇದ್ರೂ, ನನ್ನ ಫಲ ಭೂಮಿ ಫಲವತ್ತತೆ ಇಲ್ಲದೆ ಇರೋದ್ರಿಂದ ನನ್ನ ಗೆಸ್ ಏನಂದರೆ, ಎರಡನೇ ಸತಿ ನಾನು ಇವಾಗ ಇದನ್ನೇ ಬಿ ಬಿತ್ತನೆ ಬೀಜ ತೊಗೊಂಡು, ಇದೇ ಬಿ ಬಿತ್ತನೆ ಬೀಜ ಥರ ತೊಗೊಂಡು ನಾಟಿ ಮಾಡಿದ್ರೆ ಎರಡನೇ ಸತಿ ಮೊದಲನೇ ಸತಿಗಿಂತ ತುಂಬಾ ಚೆನ್ನಾಗಿ ಬರುತ್ತೆ. ಮೂರನೇ ಸತಿ ಅಂತೂ ಇನ್ನೂ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಏನಕ್ಕಂದರೆ ಈ ಇದಕ್ಕೆ ಕೆಮಿಕಲ್ ತೊಗೊಂಡೇ ಅಭ್ಯಾಸ ಇಲ್ವಲ್ಲ, ಈಗ ಬರೀ ಜೀವಾಮೃತನೇ ಕೊಟ್ಟಿರೋದು ಇದಕ್ಕೆ. ಸೊ ತುಂಬ ಒಳ್ಳೆ ಬಿತ್ತನೆ ಬೀಜ, ಅದಕ್ಕೆ ನನಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ನಾನು ಇನ್ನು ಮಾರಿಬಿಡೋಣ ಅಂತ. ಸೊ ಇದೆಲ್ಲ ಬೆರಳು ಆಯಿತಾ, ಇಲ್ಲೆಲ್ಲ ಬೆರಳು ಇಟ್ಟಿದ್ದೀನಿ ನೋಡಿ. ಅಂದರೆ ಈ ಕಡೆ ಬೆರಳು ಅಂತಾರೆ, ಫಿಂಗರ್ಸ್, ಅರ್ಶಿಣದ ಬೆರಳಿದು. ಇನ್ನು ಇದರಲ್ಲೇ ಅರ್ಶಿಣದಲ್ಲಿ ಗುಂಡು ಅಂತ ಬರುತ್ತೆ, ಗುಂಡನ್ನೆಲ್ಲ ಈ ಕಡೆ ಇಡಿಸಿದ್ದೀನಿ, ಇಲ್ಲಿ ನೋಡ್ಬೋದು, ಗುಂಡೆಲ್ಲ ಈ ಕಡೆ ಇಡಿಸಿದ್ದೀನಿ. ಇಲ್ಲಿ ನೋಡಿ, ಇದೆಲ್ಲ ಗುಂಡಿದು. ಸೊ ನಾನು ಫಸ್ಟ್ ಗುಂಡು ನೆಟ್ಬಿಡ್ತೀನಿ, ಗುಂಡು ನಾನೇ ಇಟ್ಕೊಂಡಿದ್ದೀನಿ, ಗುಂಡು ನೆಟ್ಕೊಳ್ತೀನಿ. ಗುಂಡಲ್ಲಿ ಇಳುವರಿ ಜಾಸ್ತಿ ಬರುತ್ತಂತೆ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ. ಗುಂಡಲ್ಲಿ ಇಳುವರಿ ಜಾಸ್ತಿ, ಬಟ್ ಹಾಗೆ ಬಿತ್ತನೆನೂ ಜಾಸ್ತಿ ಇಡ್ಸತ್ತೆ, ಏನಕ್ಕಂದರೆ ಗುಂಡದು ರೇ ಇದು ವೆಯ್ಟ್ ಜಾಸ್ತಿ ಇರುತ್ತೆ. ಗುಂಡು ಹಾಗೆ ಇನ್ನು ಮಿಕ್ಕಿದ್ರಲ್ಲಿ ನಾನು ಅರ್ಶಿನ ಏನೋ ಬೆರಳಲ್ಲಿ ನೆಟ್ಕೊಳ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ರೈತರಿಗೆ ಕೊಟ್ಬಿಡೋಣ ಅಂತ. ನಾನು ಸುಮ್ಮನೆ ಬೇಯಿಸಿ ಇದು ಮಾರೋದ್ ಬದಲು ರೈತರಿಗೆ ಬಿತ್ತನೆ ಕೊಡೋಣ ಅಂತ. ಏನಕ್ಕಂದರೆ ಒಳ್ಳೆ ಬಿತ್ತನೆ ಇದು, ಯಾವ ಹೂಜಿ ಇಲ್ಲ ಏನಿಲ್ಲ ನೋಡಿ, ಒಳ್ಳೆ ಬಿತ್ತನೆ. ಅದು ಅಲ್ಲದೆ ಮೊದಲನೇ ಸತಿ ಅಂದರೆ ಒಂದು ವರ್ಷ ಫುಲ್ ಕೆಮಿಕಲ್ ಇಲ್ಲದೆ ಬೆಳೆದಿರೋದ್ರಿಂದ ಎರಡನೇ ವರ್ಷ ಅದಕ್ಕೆ ಅಷ್ಟು ಅಭ್ಯಾಸ ಇರಲ್ಲ ಈಗ ಕೆಮಿಕಲ್. ಎರಡನೇ ವರ್ಷ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ, ಅಂದರೆ ಎಕ್ಸ್ಪೀರಿಯನ್ಸ್ ಅವರು. ಮೂರನೇ ವರ್ಷ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದರಿಂದ ಬಿತ್ತನೆ ಕೊಟ್ಬಿಡೋಣ ಅಂತ. ಎಷ್ಟಿದೆಯೋ ಗೊತ್ತಿಲ್ಲ, ಒಂದು ಹದಿನೈದು ಇಪ್ಪತ್ತು ಕ್ವಿಂಟಾಲ್ ಇರ್ಬೋದು ಇದರಲ್ಲಿ. ನನಗೂ ವೆಯ್ಟ್ ಮಾಡಿಲ್ಲ ನನಗೆ, ಸೊ ಗೊತ್ತಿಲ್ಲ ನನಗೆ. ನಾನು ಹಾಕಿದ್ದು ಮೂರು ಕ್ವಿಂಟಾಲು, ಮೂರು ಅಂದರೆ ಈ ಮುನ್ನೂರ ಇಪ್ಪತ್ತೈದು ಕೆ ಜಿ ಹಾಕಿದ್ದೆ ನಾನು. ಇದರಲ್ಲಿ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ.
ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಹೇಳಿ. ನನ್ನ ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಈಗೇನಿದು ಬರೀ ಜೀವಾಮೃತದಲ್ಲಿ ಬೆಳೆಸಿರೋದು, ಜೀವಾಮೃತ ಬಿಟ್ಟು ಇನ್ನೇನು ಬೆಳೆಸಿಲ್ಲ ಇದಕ್ಕೆ. ಸೊ ಇವಕ್ಕೆ ಹೋಪ್ಫುಲಿ ಇಷ್ಟೊತ್ತಿಗೆ ಕೆಮಿಕಲ್ದು ಚಟ ಬಿಟ್ಟು ಹೋಗಿರಬೇಕು. ಮೊದಲನೇ ಸತಿ ನಾವು ಹೊರಗಡೆಯಿಂದ ತಂದು ಬೀಜಗಳನ್ನ ಹಾಕಿದ್ರೆ ಏನಾಗುತ್ತೆ ಅಂದರೆ ಅವೆಲ್ಲ ಕೆಮಿಕಲಲ್ಲೇ ಬೆಳೆದಿರ್ತಾರಲ್ಲ, they will be expecting, ಅಂದರೆ ಕೆಮಿಕಲ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಸೊ ಮೊದಲನೇ ಸತಿ ಇಳುವರಿ ನನಗೆ ಕಡಿಮೆ ಬಂದಿರುತ್ತೆ, ಮತ್ತು ಎರಡನೇ ಸತಿ ಮೂರನೇ ಸತಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಯಾರಿಗಾದ್ರೂ ಬೇಕಾದರೆ ಹೇಳಿ ಅಷ್ಟೇ. ನಾನು ಹೇಗೆ ಹಾಕಿದೆ ಅಂದರೆ ಇನ್ನೊಂದು ಸತಿ ಹೇಳ್ಬಿಡ್ತೀನಿ ನೋಡಿ. ಇವಾಗ ಇದು ಬಾಳೆ ಅಲ್ವಾ, ಬಾಳೆ ಸಾಲು, ಬಾಳೆ ನುಗ್ಗೆ ಬಾಳೆ ನುಗ್ಗೆ ಇದೆ. ಹೆಂಗಿದೆ ಅಂದರೆ ಬೆಡ್ದು ಮಧ್ಯ ಇದೆ. ಸೊ ಬೆಡ್ದು ಈ ಕಡೆ, ಬೆಡ್ದು ಆ ಕಡೆ ಹಾಕಿರ್ತೀನಿ. ಇದು ನನ್ನ ತರಕಾರಿ ಬೆಟ್ಟಿದ್ದು, ಬಟ್ ಆ ಕಡೆ ಇರೋದ್ರಿಂದ ಈ ಕಡೆ ಅರಿಶಿನ ಆ ಕಡೆ ಅರಿಶಿನ ಹಾಕಿರ್ತೀನಿ. ಸೊ ಅಷ್ಟೇ. ಧನ್ಯವಾದಗಳು.